ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹಸಿ ಶುಂಠಿ ಬೆಲೆ ಹೇಗಿದೆ ಅಂತ ನೋಡೋಕ್ಕೂ ಮುಂಚೆ, ನಿನ್ನೆ ಅಂದರೆ ಭಾನುವಾರದಿಂದ ಶುಂಠಿಗೆ ಬೆಲೆ ಜಾಸ್ತಿ ಆಗಿದೆ. ಈ ವರ್ಷದಲ್ಲಿ ಮೊದಲನೇ ಬಾರಿಗೆ ಬೆಲೆ ಏರಿಕೆ ಕಂಡಿದೆ. ಇಂದು ನಮ್ಮ ಕರ್ನಾಟಕದಲ್ಲಿ ಸಾಮಾನ್ಯ ರೇಟ್ ಅಂದರೆ ಪರ್ ಕ್ವಿಂಟಾಲ್ಗೆ 1100 ರೂಪಾಯಿಂದ 4200 ರೂಪಾಯಿವರೆಗೂ ಇದೆ. ಅದೇ ರೀತಿ ಪರ್ ಕೆಜಿಗೆ 11 ರೂಪಾಯಿಂದ 42 ರೂಪಾಯಿ ಆಗಿದೆ. ಈಗ ಬನ್ನಿ, ಕೆಲವು ಪ್ರಮುಖ ಜಿಲ್ಲೆಗಳ ಶುಂಠಿ ರೇಟ್ ಹೇಗಿದೆ ಅಂತ ನೋಡೋಣ. ಬೆಂಗಳೂರು ಬಿನ್ನಿ ಮಿಲ್ಲಲ್ಲಿ ಪರ್ ಕ್ವಿಂಟಾಲ್ಗೆ 4200 ರೂಪಾಯಿ ಇದೆ. ಹಾಸನದಲ್ಲಿ 2600 ರೂಪಾಯಿಂದ 3000 ರೂಪಾಯಿವರೆಗೂ ಪರ್ ಕ್ವಿಂಟಾಲ್ಗೆ ರೇಟ್ ಇದೆ. ಅದೇ ರೀತಿ ರಾಮನಗರದಲ್ಲಿ ಪರ್ ಕ್ವಿಂಟಾಲ್ಗೆ 3600 ರೂಪಾಯಿ ಇದೆ. ಪಿರಿಯಾಪಟ್ಟಣದಲ್ಲಿ 1500 ರೂಪಾಯಿ ಪರ್ ಕ್ವಿಂಟಾಲ್ಗಿದೆ. ಹುಣಸೂರಲ್ಲಿ 1100 ರೂಪಾಯಿ ಪರ್ ಕ್ವಿಂಟಾಲ್ಗಿದೆ. ಬಂಡಿಪಾಳ್ಯ 2800 ರೂಪಾಯಿಂದ 3000 ರೂಪಾಯಿವರೆಗೂ ರೇಟ್ ಇದೆ. ಕೋಲಾರದಲ್ಲಿ ಪರ್ ಕ್ವಿಂಟಾಲ್ಗೆ 2500 ರೂಪಾಯಿ ಆಗಿದೆ. ಇನ್ನು ಶಿವಮೊಗ್ಗದಲ್ಲಿ 3300 ರೂಪಾಯಿಂದ 3580 ರೂಪಾಯಿ ಪರ್ ಕ್ವಿಂಟಾಲ್ಗೆ ಇವತ್ತು ಶುಂಠಿ ರೇಟ್ ಇದೆ. ಇದಾಗಿತ್ತು ಇಂದಿನ ಮಾರ್ಕೆಟ್ ರೇಟ್. ನಾಳೆ ರೇಟ್ ಏನಾಗ್ಬೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.